ನಾವು ರಾಜ್ಯದಲ್ಲಿ ಸಾಕಷ್ಟು ರಾಜಕಾರಣಿಗಳನ್ನು ನೋಡಿದ್ದೇವೆ. ಆದರೆ ಇಡೀ ರಾಜ್ಯದಲ್ಲಿ ಸಮಾಜ ಸೇವಕಿ, ಬಡವರ ಬಂಧು, ನೇಕಾರರ ಹೃದಯ ಮಿಡಿತ ಇನ್ನು ಶ್ರೀಮತಿ ಉಮಾಶ್ರೀ ಅಮ್ಮನವರ ಮೇಲೆ ಹಾಗೆ ಉಳಿದಿದೆ ಎನ್ನುವುದಕ್ಕೆ ಇಂದು ಅವರ ಜನ್ಮದಿನದ ನಿಮಿತ್ತವಾಗಿ ತೇರದಾಳ ಮತಕ್ಷೇತ್ರದ ಜನರ ಪ್ರೀತಿ ವಾತ್ಸಲ್ಯ ಇನ್ನೂ ಹಾಗೆ ಉಳಿದಿದೆ ಎನ್ನುವುದಕ್ಕೆ ದೊಡ್ಡ ಉದಾಹರಣೆ. ಇದು ಕಳೆದ ಬಾರಿ ಟಿಕೆಟ್ ನೀಡದೇ ಇದ್ರೂ ಸಹ ಇಲ್ಲಿಯ ಜನಕ್ಕೆ ಹೃದಯವಂತಿಕೆಯಿಂದ ಇನ್ನೂ ಸಹ ನೇರ ಸಂಪರ್ಕದಲ್ಲಿದ್ದು ಈಗಲೂ ಸಮಾಜ ಸೇವೆಯನ್ನ ಕ್ಷೇತ್ರದ ಜನತೆಗೆ ಕೆಲಸ ಮಾಡಲು ಸಿದ್ಧರಿದ್ದೇವೆ ಎಂದು ಈಗಿನ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರು ಮತ್ತು ತೇರದಾಳ ಮತಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಸಚಿವರು ಆಗಿರುವ ಶ್ರೀಮತಿ ಉಮಾಶ್ರೀ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸಮುದಾಯ ಆರೋಗ್ಯ ಕೇಂದ್ರ ರಬಕವಿ ಬನಹಟ್ಟಿಯಲ್ಲಿ ಬಡ ರೋಗಿಗಳಿಗೆ ಉಪಹಾರ ಮತ್ತು ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಅರ್ಥಗರ್ಭಿತವಾಗಿ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗದಿಂದ ಆಚರಿಸಲಾಯಿತು.
ಶ್ರೀಮತಿ ಉಮಾಶ್ರೀ ಅಮ್ಮ ಅವರ ಹುಟ್ಟುಹಬ್ಬದ ಪರವಾಗಿ, ಅರವತ್ತೆರಡನೇ ಹುಟ್ಟುಹಬ್ಬದ ಪರವಾಗಿ ಆ, ನಮ್ಮ ಸಮುದಾಯ ಆಸ್ಪತ್ರೆಯಲ್ಲಿ ಬನಹಟ್ಟಿಯ ಹಣ್ಣು ಹಂಪಲಗಳನ್ನು ಆ, ಹಣ್ಣು ಹಂಪಲಗಳ ಮೂಲಕ ಆ, ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಆ, ಶ್ರೀಮತಿ ಉಮಾಶ್ರೀ ಅಮ್ಮನಿಗೆ ಆ, ಇನ್ನೊಂದು ಸಾರಿ ಹುಟ್ಟುಹಬ್ಬದ ಶುಭಾಶಯಗಳು.
ಈ ಸಂದರ್ಭದಲ್ಲಿ ಉಮಾಶ್ರೀ ಅವರು, ಅದೇ ರೀತಿ ರಾಹುಲ್ ಕಲಾಲ್, ಸಂಗಪ್ಪ ಕುಂದಗೋಳ್, ಶೇಖರ್ ಹಕ್ಕಲದಡ್ಡಿ, ಹಾರೂನ್ ಸಾಂಗ್ಲಿಕರ್, ಇರ್ಷಾದ್ ಬಿಜಾಪುರ್, ಮಾಯಪ್ಪ ಖರಿಜ್ಯೋತಿ, ಸಚಿನ್ ಹಟ್ಟಿ, ದೇವಪ್ಪ ಮಹೇಶ್ ವಾಡ್ಗಿ, ಹರೀಶ್ ಕಲಾಲ್ ಸೇರಿದಂತೆ ಇನ್ನೂ ಹಲವು ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ಆಸ್ಮಾ ಕಮಲ್ನವರ್.